ನಟಿ ಹೇಮಾ ಚೌಧರಿ ಅವರು ಈಗ ಕೊನೆಯ ಕ್ಷಣವನ್ನು ಹೋರಾಟವನ್ನು ಮಾಡ್ತಿದ್ದಾರೆ. ಹೌದು, ಸದ್ಯ ಅವರ ಮಗ ಈಗ ಐರ್ಲೆಂಡ್ ದೇಶದಿಂದ ಕೂಡ ಬಂದಿದ್ದಾರೆ. ಇನ್ನು ಐರ್ಲೆಂಡ್ ದೇಶದಿಂದ ಬಂದಂಥ ಮಗನ ಸಹ ಮಾತನಾಡಿ ಹೇಳಿದ್ದಾರೆ. ಅದೇನಪ್ಪ ಅಂದರೆ, ನಮ್ಮ ತಾಯಿ ಸಾವು ಬದುಕಿನ ಹೋರಾಟವನ್ನು ಮಾಡ್ತಿರೋದು ನಿಜ. ಅವರ ಬ್ರೈನ್ಗೆ ತುಂಬಾ ದೊಡ್ಡ ಮಟ್ಟಿಗೆ ಡ್ಯಾಮೇಜ್ ಆಗಿದೆ. ಅದರಿಂದ ದೊಡ್ಡ ಮಟ್ಟಿಗೆ ಆಪರೇಷನ್ ಸಹ ಆಗಿದೆ. ಸದ್ಯ ಅದರಿಂದ ಈಗ ಅವ್ರು ಚೇತರಿಸ್ಕೋಬೇಕಾಗಿದೆ. ನಾವು ಕೂಡ ದೇವರಲ್ಲಿ ಕೇಳ್ಕೊಳ್ತಿದ್ದೀವಿ, ದಯವಿಟ್ಟು ಅವರ ಅಭಿಮಾನಿಗಳೆಲ್ಲ ದೇವರಲ್ಲಿ ಕೇಳ್ಕೊಳ್ಳಿ ಅಂತಲೂ ಕೂಡ ಹೇಳ್ತಿದ್ದಾರೆ. ಹೇಮಾ ಚೌಧರಿ ಅವರು ಚೆನ್ನಾಗೇ ಇದ್ದರು. ಮೊನ್ನೆ ಮೊನ್ನೆ ತಾನೇ ಲೀಲಾವತಿ ಅಮ್ಮನವರು ಕೂಡ ತೀರಿ ಹೋದರು. ಆ ಲೀಲಾವತಿ ಅಮ್ಮನವರು ತೀರಿ ಹೋದ ಕ್ಷಣದಲ್ಲೂ ಕೂಡ ಬಂದಿದ್ದರು. ಅವತ್ತು ಕೂಡ ಅವರು ತುಂಬಾ ಆ್ಯಕ್ಟಿವ್ ಆಗಿದ್ದರು. ಇದ್ದಕ್ಕಿದ್ದಂಗೆ ಬ್ರೈನಲ್ಲಿ ಏಕೆ ಆಮ್ರೇಜ್ ಆಯಿತು ಅನ್ನೋದೇ ಅರ್ಥ ಆಗಲಿಲ್ಲ. ಸದ್ಯ ಬ್ರೈನ್ ಆಮ್ರೇಜ್ ಆಯಿತು ಅನ್ನೋ ತಕ್ಷಣ ಅವರು ಆಸ್ಪತ್ರೆಗೆ ಕೂಡ ದಾಖಲಾಗ್ತಾರೆ. ಜ್ಞಾನ ಕೂಡ ತಪ್ಪಿ ಹೋಗುತ್ತೆ. ನಂತರ ಬ್ರೈನ್ ಆಮ್ರೇಜ್ ಎಷ್ಟು ದೊಡ್ಡ ಮಟ್ಟಿಗೆ ಆಗುತ್ತೆ ಅಂದರೆ, ಇಡೀ ಬ್ರೈನೆಲ್ಲ ಬ್ಲಡ್ ಲೀಕೇಜ್ ಆಗೋಕ್ಕೆ ಶುರು ಆಗುತ್ತಂತೆ. ಇದರಿಂದ ದೊಡ್ಡ ಮಟ್ಟಿಗೆ ಆಪರೇಷನ್ ಸಹ ಮಾಡಲಾಯಿತು ಅಂತಲೂ ಕೂಡ ಹೇಳಲಾಗ್ತದೆ. ನಟಿ ಹೇಮಾ ಚೌಧರಿ ಅವರು ದೊಡ್ಡ ಮಟ್ಟಿಗೆ ವಿಲನ್ ಆಗಿ ಕೂಡ ಗುರುಸ್ಕೊಂಡಿದ್ದಂಥವ್ರು. ಸುಮಾರು 180ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸುತ್ತಿದ್ದಂಥವ್ರು. ಇತ್ತೀಚೆಗೆ ಅಮೃತವರ್ಷಿಣಿ ಎಂಬ ಸ್ಟಾರ್ ಸುವರ್ಣದಲ್ಲಿ ಪ್ರಸಾರವಾದ ಸೀರಿಯಲ್ನಲ್ಲೂ ಕೂಡ ಪ್ರಮುಖವಾದ ಪಾತ್ರವನ್ನು ಕೂಡ ನಿರ್ವಹಿಸುತ್ತಿದ್ದರು.